ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮೇ ಮೂರರಂದು ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಯ ನಿವೃತ್ತ ಪದವೀಧರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಹಾಗೂ ಉಡುಪಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕ ಕೆ ರಘುಪತಿ ಭಟ್ ಬುಧವಾರ ಸಾಗರದ ಎಲ್ಬಿ ಕಾಲೇಜಿಗೆ ಭೇಟಿ ನೀಡಿ ಪದವೀಧರ ಬಳಿ ಮತಯಾಚನೆ ನಡೆಸಿದರು. ನಂತರ ವರದಾಶ್ರೀ ಹೋಟೆಲ್ ಸಭಾಂಗಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೆ ರಘುಪತಿ ಭಟ್, ವಿಧಾನ ಪರಿಷತ್ ಚುನಾವಣೆಗೆ ಸ್ಪರ್ಧೆ ಮಾಡಿರುವುದು ಪಕ್ಷದ ವಿರುದ್ಧವಲ್ಲ. ವಿಧಾನ ಪರಿಷತ್ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರಚನೆ ಮಾಡಲು ಬೀಳಿಸಲು ಸಾಧ್ಯವಿಲ್ಲ. ವಿಧಾನ ಪರಿಷತ್ ಚುನಾವಣೆಯ ಚಿಹ್ನೆ ಇರುವುದಿಲ್ಲ, ಬದಲಾಗಿ ವ್ಯಕ್ತಿಯನ್ನು ನೋಡಿ ಮತ ಚಲಾವಣೆ ಮಾಡಲಾಗುತ್ತಿದೆ. ನಿವೃತ್ತ ಪದವೀಧರ ಕ್ಷೇತ್ರಕ್ಕೆ ಆಯ್ಕೆ ಮಾಡಿರುವ ಬಿಜೆಪಿ ಅಭ್ಯರ್ಥಿ ಬಗ್ಗೆ ನನಗೆ ಸಮಾಧಾನ ಇಲ್ಲದೆ ಇರುವುದು ಮತ್ತು ಪಕ್ಷದ ನನಗೆ ಟಿಕೆಟ್ ನೀಡುತ್ತೇನೆ ಎಂದು ಮೋಸ ಮಾಡಿರುವ ಹಿನ್ನೆಲೆಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ದೇನೆ. ಬಿಜೆಪಿಯಿಂದ ಟಿಕೆಟ್ ಕೊಡುವುದಾದರೆ ಸಾಕಷ್ಟು ಜನ ಹಿರಿಯರು ಇದ್ದರು. ಲಿಂಗಾಯತ ಸಮುದಾಯದ ಗಿರೀಶ್ ಪಾಟೀಲ್, ಹಿರಿಯರಾದ ದತ್ತಾತ್ರೇಯ, ಹೀಗೆ ಅನೇಕ ಮುಖಂಡರು ಇದ್ದರು. ಆದರೆ ಒಂದೂವರೆ ವರ್ಷದ ಹಿಂದೆ ಬಿಜೆಪಿಗೆ ಬಂದಿರುವ ಧನಂಜಯ್ ಸರ್ಜಿ ಅವರಿಗೆ ಟಿಕೆಟ್ ನೀಡಿರುವ ಪಕ್ಷದ ಕೆಲವರು ನಿರ್ಧಾರ ಸರಿಯಿಲ್ಲ. ಒಂದೂವರೆ ವರ್ಷದ ಹಿಂದೆ ಪರಿವಾರದ ವಿರುದ್ಧ ನಡೆದ ಕಾರ್ಯಕ್ರಮದ ನೇತೃತ್ವ ವಹಿಸಿದ ಡಾಕ್ಟರ್ ಧನಂಜಯ್ ಸರ್ಜಿ ಅವರಿಗೆ ಬಿಜೆಪಿ ಟಿಕೆಟ್ ನೀಡಿರುವುದು ಯಾಕೆ ಎಂದು ಪ್ರಶ್ನಿಸಿದ ಅವರು, ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತದಾರರ ಉತ್ತಮ ಸ್ಪಂದನೆ ಸಿಗುತ್ತಿದೆ ಎಂದು ಹೇಳಿದರು.
ಬಹಳ ಸಮಯದ ಕೊರತೆ ಇರುವಂತ ಚುನಾವಣೆ, ಸುಮಾರು ಐದೂವರೆ ಜಿಲ್ಲೆ ಬರ್ತದೆ. ಎಲ್ಲ ಮತದಾರರನ್ನ ಸಂಪರ್ಕಿಸಲಿಕ್ಕೆ ವೈಯಕ್ತಿಕವಾಗಿ ಬಹಳ ಆ, ಕಷ್ಟ. ಹಾಗಾಗಿ ವಿಶೇಷವಾಗಿ ಮಾಧ್ಯಮದ ಮೂಲಕವೇ ಎಲ್ಲ ಮತದಾರರನ್ನ ನಾನು ಸಂಪರ್ಕಿಸಲಿಕ್ಕೆ ಬಯಸ್ತೇನೆ ತಮ್ಮ ಮೂಲಕ. ವಿಶೇಷವಾಗಿ ಪದವೀಧರ ಕ್ಷೇತ್ರದಲ್ಲಿ ಜೂನ್ ಮೂರಕ್ಕೆ ನಡೆಯುವಂತಹ ಚುನಾವಣೆಯಲ್ಲಿ ಕೆ ರಘುಪತಿ ಭಟ್ ಅಂತ ಹೆಸರಿನ ಮುಂದೆ ಒಂದು ಗುರುತನ್ನು ಹಾಕಿ ತಾವು ಮತವನ್ನ ಚಲಾಯಿಸಿ ನನ್ನನ್ನ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯನಾಗಿ ಮಾಡಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಉಡುಪಿಯಲ್ಲಿ ಮೂರು ಬಾರಿ ಶಾಸಕನಾಗಿ, ಒಂದು ಬಾರಿ ನಗರಸಭಾ ಸದಸ್ಯನಾಗಿ ಸ್ಪರ್ಧಿಸಿದ ಎಲ್ಲ ಚುನಾವಣೆಯನ್ನು ಉಡುಪಿ ಕ್ಷೇತ್ರದ ಮತದಾರರು ಗೆಲ್ಲಿಸಿ ಮೊನ್ನೆ ಇಪ್ಪತ್ಮೂರರ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ನನಗೆ ಟಿಕೆಟ್ ನಿರಾಕರಿಸಲ್ಪಟ್ಟಾಗಲೂ ಪಕ್ಷದ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸಿ ಪಕ್ಷ ಕೊಟ್ಟಂತ ಅಭ್ಯರ್ಥಿಯನ್ನ ನಾವು ಆ, ಗೆಲ್ಲಿಸಿರ್ತೇವೆ.
ಆ ನಂತರದಲ್ಲಿ ಪಕ್ಷದ ಹಿರಿಯರಿಂದ ಪದವೀಧರ ಕ್ಷೇತ್ರಕ್ಕೆ ಅವಕಾಶ ಕೊಡ್ತೇವೆ ಅಂತ ಹೇಳುವಂತ ಭರವಸೆ ಬಂದ ಮೇರೆಗೆ ನಾವು ಸಾಕಷ್ಟು ನೋಂದಾವಣಿಯನ್ನ ಉಡುಪಿ, ಮಂಗಳೂರು ಈ ಭಾಗದಲ್ಲಿ ಜವಾಬ್ದಾರಿ ತಕೊಂಡು ಪದವೀಧರ ಕ್ಷೇತ್ರ ನೋಂದಾವಣಿಯನ್ನ ಮಾಡಿ ಚುನಾವಣೆಯ ತಯಾರಿಯನ್ನು ಪ್ರಾರಂಭ ಮಾಡಿತ್ತು ಎಲ್ಲ ಪಕ್ಷದ ನಾಯಕರ ಒಂದು ಸೂಚನೆಯ ಮೇರೆಗೆ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಪ್ರಭಾರಿಯಾಗಿ ಈ ಶಿವಮೊಗ್ಗ ಲೋಕಸಭೆಯ ಪ್ರಭಾರಿಯನ್ನಾಗಿ ನನ್ನ ಪಕ್ಷದಲ್ಲಿ ನಾವು ಮಾಡಿತ್ತು. ಸುಮಾರು ನಲವತ್ತೆರಡು ದಿವಸ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲೇ ಉಳಿದು ವಿಶೇಷವಾಗಿ ಜೆ ಡಿ ಎಸ್ನೊಟ್ಟಿಗೆ ಸಮನ್ವಯ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಪಕ್ಷದ ಗೆಲುವಿಗಾಗಿ ನನ್ನ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮೊನ್ನೆ ಮೋದಿಯವರ ಚುನಾವಣೆಯಲ್ಲೂ ಮಾಡಿದ್ದೇನೆ. ಇಲ್ಲಿ ಸಾಗರಕ್ಕೂ ಹೊಸನಗರ ಈ ಭಾಗಕ್ಕೂ ಎಲ್ಲ ಬಂದು ಹೋಗಿದ್ದೇನೆ. ಕೊನೆಯ ದಿವಸದವರೆಗೂ ನನಗೆ ಆ ಬಿಜೆಪಿಯಿಂದ ಟಿಕೆಟ್ ಕೊಡ್ತಾರೆ ಅಂತ ಹೇಳುವಂತ ಭರವಸೆಗಳು, ವಿಶ್ವಾಸಗಳಿತ್ತು. ಆದ್ರೆ ಕೊನೆಯ ಕ್ಷಣದಲ್ಲಿ ಟಿಕೆಟ್ ಘೋಷಣೆ ಆಗುವಾಗ ನನ್ನ ಹೆಸರನ್ನ ಬಿಟ್ಟು ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ ಘೋಷಣೆ ಮಾಡಿದ್ದಾರೆ. ಒಂದು ಎರಡು ಮೂರು ದಿವಸ ಸಾಕಷ್ಟು ಯೋಚನೆ, ಸಮಾಲೋಚನೆಯನ್ನ ಮತ್ತು ಎಲ್ಲ ಹಿರಿಯರಿಂದ ಅಭಿಪ್ರಾಯಗಳನ್ನ ಪಡ್ಕೊಂಡು ಆ ನಂತರ ನಾನು ಚುನಾವಣೆಗೆ ಸ್ಪರ್ಧಿಸುವುದು ಅಂತ ನಿಶ್ಚಯ ಮಾಡಿ ಈಗ ಎಲ್ಲ ಕಡೆ ಭೇಟಿ ಕೊಡ್ತಾ ಇದ್ದೇನೆ. ನಾನು ಯಾಕೆ ಸ್ಪರ್ಧೆ ಮಾಡಿದ್ಲು ನಿರ್ಧಾರ ಮಾಡಿದೆ ಹೇಳಿದ್ರೆ, ಇದು ಪಕ್ಷದ್ರೋಹ ಆಗಲ್ಲ. ಯಾಕಂದ್ರೆ ಇದಕ್ಕೆ ಪಕ್ಷದ ಈ ಈ ಚುನಾವಣೆ ಗೆದ್ದು ಯಾವುದೋ ಸರ್ಕಾರ ರಚನೆ ಆಗಲ್ಲ. ವಿಧಾನ ಪರಿಷತ್ ಚುನಾವಣೆ ಗೆದ್ದು ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ಆಗಲ್ಲ. ಮತ್ತೆ ಇದು ಮತ ಮತ ಹಾಕುವಂತಹದ್ದು ಚಿಹ್ನೆಗಲ್ಲ, ವ್ಯಕ್ತಿಯ ಹೆಸರಿನಲ್ಲಿ ಒಂದು ಹಾಕುವಂತಹದ್ದು. ಮತ್ತೆ ನಾನು ಬಹಳ ಹಿಂದಿನಿಂದ ಬಿಜೆಪಿಯ ಕಾರ್ಯಕರ್ತ, ತೊಂಬತ್ನಾಲ್ಕರಿಂದ ಶಿವಳ್ಳಿ ಸ್ಥಾನೀಯ ಸಮಿತಿ ಅಧ್ಯಕ್ಷನಾಗಿ, ತೊಂಬತ್ತೇಳರಲ್ಲಿ ಬಿಜೆಪಿ ರಾಜ್ಯ ಕಾರ್ಯ ಯುವ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ, ತೊಂಬತ್ತೊಂಬತ್ತರಲ್ಲಿ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ, ಎರಡ್ ಸಾವಿರದ ಎರಡರಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷನಾಗಿ, ಇಡೀ ಜಿಲ್ಲಾದ್ಯಂತ ಪಕ್ಷ ಕಟ್ಟುವುದರಲ್ಲಿ ಡಾಕ್ಟರ್ ವಿ ಎಸ್ ಆಚಾರ್ಯರ ಜೊತೆ ನಾನು ಶ್ರಮಿಸಿದವನು. ಮತ್ತು ಹಿಂದುತ್ವಕ್ಕೋಸ್ಕರ ನನ್ನ ವಿಶೇಷವಾದಂತಹ ಜೀವನವನ್ನು ಮುಡುಪಾಗಿಟ್ಟಂತು. ಪ್ರಾಥಮಿಕವಾಗಿ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದವನು ಮತ್ತೆ ಬಿಜೆಪಿಗೆ ಬಂದಂತಹದ್ದು. ಕಳೆದ ಚುನಾವಣೆಯಲ್ಲಿ ನಾನು ಕೆಲ್ ಟಿಕೆಟ್ ಸಿಗದಿದ್ರು, ಕೆಲಸ ಮಾಡಿದ್ರು, ನನಗೆ ಈ ಬಾರಿ ಕನ್ವಿನ್ಸ್ ಆಗ್ಲಿಲ್ಲ. ಇವರು ಆಯ್ಕೆ ಮಾಡಿದಂತ ಅಭ್ಯರ್ಥಿಯ ಬಗ್ಗೆ ನನಗೆ ಕನ್ವಿನ್ಸ್ ಆಗ್ಲಿಲ್ಲ. ಯಾಕಂದ್ರೆ ಒಂದನೇದು ಭೌಗೋಳಿಕವಾಗಿ ಕರಾವಳಿ ಮತ್ತು ಮಲೆನಾಡು ಬೇರೆ, ಶಿಕ್ಷಕರ ಕ್ಷೇತ್ರ ಕರಾವಳಿಗಿದ್ದಾಗ ಮಲ್ಲ ಮಲ್ನಾಡಿಗೆ ಶಿವಮೊಗ್ಗಕ್ಕೆ ಪದವೀಧರ ಕೊಡ್ತಾ ಇದ್ರು. ಈ ಸರ್ತಿ ಚಿಕ್ಕಮಗಳೂರು ಅಂದ್ರೆ ಮಲೆನಾಡಿಗೆ ಶಿಕ್ಷಕರ ಕ್ಷೇತ್ರ ಜೆ ಡಿ ಎಸ್ಗೆ ಕೊಟ್ಟ ಮೇಲೆ ಸ್ವಾಭಾವಿಕವಾಗಿ ನಮ್ಮ ಉಡುಪಿ, ಮಂಗಳೂರು ಕರಾವಳಿ ಭಾಗಕ್ಕೆ ಅದನ್ನ ಕೊಡುವಂತದ್ದು ನಮ್ಮ ಪಕ್ಷದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ನಡ್ಕೊಂಡು ಬಂದಂತ ಒಂದು ಸಂಪ್ರದಾಯ. ಅದನ್ನು ಅದನ್ನು ಪಾಲಿಸಲಿಲ್ಲ. ಎರಡನೇದು ಅಭ್ಯರ್ಥಿ ಆಯ್ಕೆಯಲ್ಲಿ ಸಹಿತ ಇತ್ತೀಚೆಗೆ ತಾನೇ ಒಂದು ಒಂದೂವರೆ ವರ್ಷದ ಹಿಂದೆ ಬಿಜೆಪಿಗೆ ಬಂದಂತ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಶಿವಮೊಗ್ಗಕ್ಕೆ ಕೊಡಬೇಕು, ಲಿಂಗಾಯತರಿಗೆ ಕೊಡಬೇಕು ಅಂತ ಹೇಳುವಂತ ಭಾವನೆ ನಮ್ಮ ಪಕ್ಷಕ್ಕೆ ಇರ್ತಿದ್ರೆ, ಅದರಲ್ಲಿಯೂ ಬಹಳ ಸೀನಿಯರ್ ಆದಂತ ಕಾರ್ಯಕರ್ತರಿದ್ದು, ಗಿರೀಶ್ ಪಟೇಲ್ ಅಂತ ಸೀನಿಯರ್, ಮೂವತ್ತು ಮೂವತ್ತೈದು ವರ್ಷದಿಂದ ಪಕ್ಷಕ್ಕೆ ಏನು ಪಕ್ಷದಿಂದ ಏನು ಪಡೆದುಕೊಳ್ಳದೆ ಪಕ್ಷಕ್ಕೋಸ್ಕರ ಕೆಲಸ ಮಾಡುವರು. ನಾವಾದ್ರೂ ಮೂರು ಟರ್ಮ್ ಎಂ ಎಲ್ ಆರ್ ಆಗಿದ್ದೇವೆ. ಆಗ ನಾವು ಸಮಾಧಾನ ಪಡ್ಕೊ ಮನಸ್ಸಿಗೆ ಬೇಜಾರಾಗ್ತಿತ್ತು. ಆದ್ರೆ ಈ ತರ ಸ್ಪರ್ಧೆ ಮಾಡುವಂತಹ ಸಂದರ್ಭ ಬರ್ತಿಲ್ಲ. ದತ್ತಾತ್ರೇಯ ಅವರಿದ್ರು, ಯಾರಾದ್ರೂ ಕೊಡ್ಬೋದಿತ್ತು. ಇಲ್ಲೂ ತುಂಬಾ ಜನ ಕೇಳಿದವರಿದ್ರು, ಈ ಭಾಗದಿಂದ ಎಲ್ಲ ಕೇಳಿದವರು ಇದ್ರು, ತುಂಬಾ ಜನ ಇದ್ರು. ಹಿರಿಯರನ್ನು ಯಾರನ್ನಾರು ಮೇಲೆ ಆ ಗುರುತಿಸ್ಬೋದಿತ್ತು. ಹರ್ಷ ಕೊಲೆ ಆದಾಗ ಶಾಂತಿಗಾಗಿ ನಡಿಗೆ ಅಂತ ಶಿವಮೊಗ್ಗದಲ್ಲಿ ಯಾರು ಸರ್ಜಿ ಫೌಂಡೇಶನ್ ಇಂದ ನಡೆದಿತ್ತ ಪ್ರಗತಿಪರರು, ನಕ್ಸಲೈಟ್ಸ್ಗಳು ಮತ್ತು ಕ್ರಿಶ್ಚಿಯನ್ ಮುಸ್ಲಿಂ ಮುಖಂಡರನ್ನ ಕುತ್ಕೊಳ್ಸಿಟ್ಟು ಟೋಟಲ್ ಪರಿವಾರದ ಆ ವಿರುದ್ಧವಾಗಿ ಯಾರು ಸಂಘಟನೆಯನ್ನ ಆರ್ಗನೈಸ್ ಮಾಡಿದ್ರ, ಅದೇ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಬಂದು ಒಂದು ಒಂದೂವರೆ ವರ್ಷದೊಳಗೆ ವಿಧಾನ ಪರಿಷತ್ ಅಂತ ಚುನಾವಣೆಯಲ್ಲಿ ಸೀಟ್ ಕೊಟ್ಟಂತಹದ್ದು ಒಂದು ಬಹಳ ತಪ್ಪಿನ ನಿರ್ಧಾರ. ಹಾಗಾಗಿ ಕಾರ್ಯಕರ್ತನ ನೆಲೆಯಲ್ಲಿ ನಾನು ಇವತ್ತು ಸ್ಪರ್ಧಿಸುವಂತ ಒಂದು ನಿರ್ಧಾರವನ್ನು ಮಾಡಿದ್ದೇನೆ.